Mahakumbh ದ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರವನ್ನ ನಾನು ನಿಮಗೆ ಹೇಳ್ತೇನೆ. Mahakumbh ಅನ್ನುವಂಥದ್ದೇ ದೊಡ್ಡ ಧಾರ್ಮಿಕ ಉತ್ಸವ. ಇದಕ್ಕೆ ಅಗತ್ಯ ಸೌಲಭ್ಯಗಳನ್ನು ಕೂಡ ಕೊಡುವಂಥದ್ದು. ಯಾಕಂದ್ರೆ ಕೋಟ್ಯಾಂತರ ಭಕ್ತರು ಇಲ್ಲಿಗೆ ಬರ್ತಾರೆ, ಆ ಗಂಗೆಯಲ್ಲಿ ಮಿಂದೇಳ್ತಾರೆ. ಆದ್ರೆ ಅವರಿಗೆ ಬೇಕಾದಂಥ ಸೇವೆಗಳನ್ನು ಕೂಡ ಕೊಡುವಂಥದ್ದು ಸರ್ಕಾರದ ಕೆಲಸ ಆಗಿರುತ್ತೆ. ಸೊ ನಾವು ಈಗ ಇರುವಂಥದ್ದು ಒಂದು ಒಂದು ರೀತಿಯಲ್ಲಿ ರೋಡ್ ಮೇಲೆ ಪೋಸ್ಟ್ ಆಫೀಸ್ ಅನ್ನುವಂಥದ್ದು. ಅಂದ್ರೆ ಪೋಸ್ಟ್ ಆಫೀಸ್ನ ಒಳಗಡೆ ಇದ್ದೇವೆ. ರಸ್ತೆಯಲ್ಲೇ ಜನರಿಗೋಸ್ಕರ ಯು ಪಿ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಒಂದು ಪೋಸ್ಟ್ ಆಫೀಸ್ ಅನ್ನು ತೆರೆದಿರುವಂತದ್ದು. ಆ ಪೋಸ್ಟ್ ಆಫೀಸ್ನಲ್ಲಿ ಇದ್ದೇವೆ. ಇಲ್ಲಿ ನೋಡ್ಬೋದು ನೀವು ಜನ ಯಾವ ರೀತಿಯ ಸೌಲಭ್ಯಗಳನ್ನ ಪಡಿತಾರೆ ಅಂತ. ಸಾಮಾನ್ಯಕ್ಕೆ ಪೋಸ್ಟ್ ಆಫೀಸಿನಲ್ಲಿ ಸಿಗುವಂತಹ ಎಲ್ಲ ಸೌಲಭ್ಯಗಳನ್ನು ಕೂಡ ಇಲ್ಲಿ ಸಿಗ್ತವೆ. ಇಲ್ಲಿಗೆ ಬಂದು ತಮ್ಮದೇ ಆದಂತಹ ರೀತಿಯಲ್ಲಿ ಸೌಲಭ್ಯಗಳನ್ನು ಪಡ್ಕೊಳ್ಳುವಂತ ಕೆಲಸ ಆಗುತ್ತೆ. ಇಲ್ಲಿ ಆಧಾರ್ ಅಪ್ಡೇಟ್ ಕೂಡ ಇಲ್ಲಿ ಮಾಡ್ಬೋದಾಗಿರುತ್ತೆ. ಇಲ್ಲಿ ಯಾರೇ ಬಂದರೂ ಕೂಡ ಸೌಲಭ್ಯ ಸಿಗುತ್ತೆ. ಅಂದ್ರೆ ಕೇವಲ ಧಾರ್ಮಿಕ ಉತ್ಸವ ಅಂದ ಕೂಡಲೇ ಬಂದಂಥವ್ರಿಗೆ ಹೋದಂಥವ್ರಿಗೆ ಒಂದು ಟ್ರೈನ್ ಫೆಸಿಲಿಟಿ ಅಂಥದ್ದು ಕೊಡೋದು ಮಾತ್ರ ಅಲ್ಲ, ಇದಕ್ಕೆ ಅಗತ್ಯವಾದಂತಹ ಒಂದು ಹಣಕಾಸು ಸೇವೆಯನ್ನು ಕೂಡ ಕೊಡಬೇಕಾಗುತ್ತೆ. ಯಾಕಂದ್ರೆ ಇವತ್ತೆಲ್ಲವೂ ಕೂಡ ಡಿಜಿಟಲ್ ಸ್ವರೂಪದಲ್ಲಿ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ನೋಡಿದಾಗ ಪೋಸ್ಟ್ ಆಫೀಸ್ ಇಂಥದ್ದೊಂದು ಒಂದು ಒಂದು ಹೆಜ್ಜೆ ಮುಂದೆ ಬಂದು, ಯಾಕಂದ್ರೆ ನಲವತ್ತು ಕೋಟಿಯ ಜನ ಬಂದ್ ಬರ್ತಾರೆ ಅನ್ನುವಂಥದ್ದನ್ನ ಅವರಿಗೆ ಒಂದು ಆಕರ್ಷಣೀಯವಾಗಿ ಇರಬೇಕು. ಜೊತೆಗೆ ಪೋಸ್ಟ್ ಆಫೀಸ್ ಒಂದು ಸೇವೆಯನ್ನು ಕೂಡ ನೀಡಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಇಲ್ಲಿ ಮಾಡಿರುವಂಥದ್ದು. ಈಗ ನೋಡ್ಬೋದು ಇಲ್ಲಿನ Mahakumbh ದ ವಿಶೇಷಗಳು ಕೂಡ ಇಲ್ಲಿ ಸಿಗ್ತವೆ. ನೀವು ಪೋಸ್ಟ್ ಆಫೀಸ್ನಲ್ಲಿ ಬೇರೆ ಕಡೆ ನೋಡೋದಕ್ಕಿಂತ ಇಲ್ಲಿ ಬಂದು ಏನಾದರೂ ಪೋಸ್ಟ್ ಆಫೀಸ್ ಬಿಡುಗಡೆ ಮಾಡಿರುವಂತಹ ಈ ಈ ರೀತಿಯ ಸೌಲಭ್ಯಗಳನ್ನ ಪಡ್ಕೋಬಹುದು. ಇಂಥವು ಹತ್ತಾರು ಇರ್ತವೆ. ಯಾಕಂದ್ರೆ I love Prayagraj ಅನ್ನುವಂಥದ್ದು ಇರ್ಬೋದು, ಬ್ಯಾಗ್ ತಗೊಂಡು ಹೋಗೋದು ಅಂಥದ್ದು ಇರ್ಬೋದು, ಗಿಫ್ಟ್ ಮಾಡೋ ಅಂಥದ್ದು ಇರ್ಬೋದು. ಸೊ ಇವೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಸಿಗುವಂತಹ ಖುಷಿ ವಿಚಾರ, ಜೊತೆಗೆ ಸೇವೆಯ ವಿಚಾರವೂ ಕೂಡ ಆಗಿರುತ್ತೆ. ನಾವು ಇವನ್ನೆಲ್ಲವನ್ನ ತಗೊಂಡೋಗಿ ಮನೆಯಲ್ಲೇ ಇಟ್ಕೊಳ್ತೇವೆ. ಅದೇ ರೀತಿ ಯಾವುದಾದ್ರೂ ಒಂದು ವಿಸಿಟ್ನ ನೆನಪನ್ನಾಗಿ ಇಟ್ಕೊಂಡಿರ್ತೇವೆ. ಸೊ ಇಂಥ ಒಂದು ಪೋಸ್ಟ್ ಆಫೀಸ್ನಲ್ಲಿ ನಾವಿದ್ದೇವೆ. ನಿಮಗೆ ಇಲ್ಲಿನ ಅಧಿಕಾರಿ ಕೂಡ ಇದ್ದಾರೆ. ಸೊ ಏನ್ ಆಗುತ್ತೆ, ಏನೇನು ಯಾವ್ಯಾವ ರೀತಿಯ ಸೌಲಭ್ಯಗಳು ಸಿಗ್ತವೆ ಅನ್ನುವಂಥದ್ದು. ಸೊ ಅವರನ್ನ ಮಾತಾಡಿ ಕೇಳೋಣ. ನಮಸ್ಕಾರ ಸರ್ ಜಿ.
नमस्कार।
ಸೊ ಇದರ್ ಕಿಸ್ ಕ್ಯಾ ಕ್ಯಾ ಚೀಸ್ ಸೇವಾ ಮಿಲ್ತಾ ಇದೆ?
कुंभ मेला के लिए पोस्ट ऑफिस खोला गया, केंद्र पोस्ट ऑफिस है, अन्य कई पोस्ट ऑफिस खोले गए हैं। यहाँ पर जमा निकासी की सुविधा, बुकिंग की सुविधा, पार्सल भेजने की सुविधा, आधार से पेमेंट की सुविधा और सोवेनियर शॉप खुला हुआ है, यादगार की सामान्य ले जा कर सकते हैं दुकान से। माई स्टैम्प का है, अपने उसमें बना सकते हैं टिकट अपना लगाकर।
बहुत सुविधाएं हैं जनता के लिए।
So नॉर्मल पोस्ट ऑफिस में क्या क्या सुविधा मिलता है, सारा इधर मिलता है।
जो सुविधा पोस्ट ऑफिस में उससे थोड़ा सा अधिक ही सुविधा है।
हाँ
हर पोस्ट ऑफिस में माई स्टैम्प के काउंटर नहीं होते, यहाँ पर वो भी काउंटर लगा हुआ है।
हाँ
सवेनियर शॉप के हर पोस्ट ऑफिस में नहीं रहते, यहाँ वो भी लगा है, जिससे लोग आए और अपना इसका लाभ उठाएं।
हाँ ये क्या ट्वेंटी फोर आवर्स चलता है? और
नहीं नहीं, ट्वेंटी फोर आवर्स नहीं चलता, क्योंकि सब पोस्ट ऑफिस के नियम से चलता है तो वही चलता, थोड़ा सा विलम्ब से चलता है, जब तक लोग आते जो रहते हैं खुला रहता है।
हाँ हाँ अब हर दिन कितना लोग सेवा आ, क्या सर्विस मिलते हैं, आ, कितना लोग सर्विस लेते हैं
सैकड़ों लोग आते हैं प्रतिदिन। हाँ, आते हैं प्रतिदिन, काफ़ी लोग आते हैं जी।
हर दिन? हाँ, तो ये, ये विशेष एक विशेष चीज के लिए रहते हैं, इसमें आएंगे तो हम देखने के आते हैं, नहीं तो सेवा मिलने के आते हैं। इस, ज़्यादा के ज़्यादा ये कि विशेष सेवा भी इधर मिलता है, ऐसे सोच के आने वाला का क्या बोल रहे हैं?
देखिए, इसमें सारी सुविधा है, उनको दूर नहीं जाना पड़ता, क्षेत्र में ही मिल जाती सारी सुविधाएं। और जैसे आधार से इस समय वर्तमान में कोई पैसा लेके नहीं चलता और आधार कार्ड से पैसा यहाँ उसको मिल जाता है आसानी से।
ओके,
तो ये जल काफ़ी लोगों के लिए फ़ायदेमंद है और उसका फ़ायदा भी लोग उठाते हैं।
हाँ,
चार लोग इसके लिए लगाए गए हैं जो दिन भर निकालते रहते हैं, देर समय तक भी इसका हम लोग निकालते रहते हैं।
पेमेंट बैंक सब मिलता है।
जी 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 जी।
Thank you. So ಇದು ಹೇಳ್ತಾ ಇದ್ರು, ಎಷ್ಟು ಸೇವೆಗಳು ಪೋಸ್ಟ್ ಆಫೀಸ್ನಲ್ಲಿ ಸಿಗ್ತವೋ ಎಲ್ಲ ಸೇವೆಗಳು ಕೂಡ ಇಲ್ಲೂ ಸಿಗ್ತವೆ. ಕೇವಲ ಸೇವೆಯನ್ನು ನೀಡಬೇಕು, ಬಂದಂಥವರಿಗೆ ಯಾವುದೇ ರೀತಿಯಲ್ಲಿ ಹಣಕಾಸಿನ ತೊಂದರೆ ಇರ್ಬೋದು ಅಥವಾ ಈ ಈ ಒಂದು ಏನು ಆಧಾರ್ ತೊಂದರೆ ಇರ್ಬೋದು, ಎಲ್ಲವನ್ನು ಕೂಡ ನಾವು ನಿವಾರಣೆ ಮಾಡುವ ಸಲುವಾಗಿಯೇ ಇಲ್ಲಿ ರಸ್ತೆ ಬದಿಯಲ್ಲಿ ಒಂದು ಪೋಸ್ಟ್ ಆಫೀಸ್ ಅನ್ನ ಅಂತ ಒಂದು ತೆರೆದಿರುವಂಥದ್ದು. ಇದರಲ್ಲಿ ಯಾರು ಬೇಕಾದರೂ ಕೂಡ ಅಗತ್ಯವಾಗಿ ಸೇವೆಗಳನ್ನು ಪಡಿಬೋದು ಅನ್ನುವಂಥದ್ದು ಈ ಸಿಬ್ಬಂದಿಯ ಒಂದು ಮಾತು. ಕ್ಯಾಮ್ರಾ ಪರ್ಸನ್ ಕೈಲಾಶ್ ಜೊತೆ ಡೆಲ್ಲಿ ಮಂಜು, Asianet Suvarna News, Prayagraj.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.